ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ಕ್ಷೇಮವಾಗಿದ್ದೀರಾ ಅಂತ ನಾನು ಭಾವಿಸುತ್ತೇನೆ. ಇವತ್ತು ನಿಮ್ಮನ್ನೆಲ್ಲರನ್ನೂ ಒಂದು ಅದ್ಭುತವಾದ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇದು Aihole, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಇದು. ಸೊ ಇಲ್ಲಿ ನಿಮಗೆ 5ರಿಂದ 10ನೇ ಶತಮಾನದ ಮಧ್ಯದಲ್ಲಿ ನಿರ್ಮಿಸಿದಂಥ ಒಂದು ದೇವಾಲಯಗಳಿದೆ. ಸೊ ಅದನ್ನು ತೋರಿಸೋಣ ಅಂತ ಬಂದಿದ್ದೀನಿ. ಇದು ದುರ್ಗಾ ದೇವಾಲಯ. ಸೊ ಇದನ್ನು ಇಲ್ಲಿ ಕ್ರಿಸ್ತ ಶಕ 733ರಿಂದ 744ರಲ್ಲಿ ಈ ದೇವಾಲಯವನ್ನು ಕಟ್ಟಿಸಿರೋದು. ಈ ದೇವಾಲಯವನ್ನು ಸೂರ್ಯ ದೇವರಿಗೆ ಅರ್ಪಿಸಲಾಗಿದೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ, ಸ್ಟೋನ್ಸನ್ನೆಲ್ಲ ಯಾವ ರೀತಿ ಬಳಸಿದ್ದಾರೆ ಅಂತ ಹೇಳಿ. ಸೊ ಹಾಗೆಯೇ ನೀವು ಮೇಲ್ಗಡೆ ನೋಡಿ ಯಾವ ರೀತಿ ಎಲ್ಲೆಲ್ಲ ನೋಡಿ ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಆ್ಯಕ್ಚುಲಿ ಇದೆಲ್ಲ ಮಳೆ ಬಂದು ಈ ರೀತಿ ತುಂಬ ವರ್ಷ ಆಗಿರೋದ್ರಿಂದ ಮುಖ ಎಲ್ಲ ಇದು ಡ್ಯಾಮೇಜ್ ರೀತಿ ಆಗಿರೋದು. ತುಂಬ ಅದ್ಭುತವಾದ ಡಿಸೈನ್ಸ್ ಎಲ್ಲ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ನೋಡೋಣ. ಸೊ ಇಲ್ಲೆಲ್ಲ ನೀವು ಕೆತ್ತನೆಗಳನ್ನು ನೋಡ್ತಿದ್ದೀರಾ. ಈ ಕೆತ್ತನೆಗಳನ್ನೆಲ್ಲ ಮುಟ್ಟಬಾರ್ದು, ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಮೇಲ್ಗಡೆ ನೋಡ್ಬೋದು ಡಿಸೈನ್ಸ್ ಯಾವ ರೀತಿ ಇದೆ ಅಂತ ನೋಡಿ. ಹಿಂದೆ ಎಲ್ಲ ಹಾವಿನ ಒಂದು ಬಾಲ ನೋಡ್ತಿರ್ಬೋದು. ಮುಖ ಅರ್ಧ ಮನುಷ್ಯ ಅರ್ಧ ಹಾವು ರೀತಿ ಇದೆ ನೋಡಿ. ಸೊ ಇಲ್ಲೆಲ್ಲ ನೀವು ಇದು ಆನೆ ಕೋರೆ ಇರುತ್ತಲ್ಲ, ಅದು ಎರಡೂ ಕಡೆ ನೋಡಿ ಆನೆ ಕೋರೆ ಸಪೋರ್ಟ್. ಸೊ ಒಳಗಡೆ ನೋಡ್ಬೋದು ಕಂಪ್ಲೀಟ್ ಕಲ್ಲಿನಿಂದ ನಿರ್ಮಿಸಿರೋ ಅಂಥ ಒಂದು ಇದು ಟೆಂಪಲ್ಲು. ಸೊ ಇಲ್ಲಿ ಜಾಸ್ತಿ ಬೆಳಕಿಲ್ಲ, ಹಂಗಾಗಿ ಈ ರೀತಿಯ ಒಂದು ನಿಮಗೆ ದೃಶ್ಯವನ್ನು ಇಲ್ಲಿ ನೋಡ್ಬೋದು. ಸೊ ವಿಗ್ರಹ ಕಳ್ತನ ಮಾಡಿದಾರ ಅಥವಾ ಬ್ರಿಟಿಷ್ ಎತ್ಕೊಂಡು ಹೋಗಿದ್ದಾರೋ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ಅದ್ಭುತವಾದ ಕೆತ್ತನೆಗಳನ್ನು ನೀವು ವೀಕ್ಷಿಸ್ತಿದ್ದೀರಾ.
ಸೊ ತುಂಬ ಯೂನಿಕ್ ಆದ ಡಿಸೈನ್ಸನ್ನು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ ನಿಮಗೆ ಗೋಡೆ ಮೇಲೆಲ್ಲ. ಇಲ್ಲೂ ಕೂಡ ನೀವು ನೋಡಿ ಯಾವ ರೀತಿಯ ಒಂದು ಡಿಸೈನ್ಸ್ ಇದೆ. ತುಂಬ ಅದ್ಭುತವಾದ ಡಿಸೈನ್ಸ್ ಎಲ್ಲ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಇಲ್ಲೆಲ್ಲ ನೀವು ನೋಡ್ಬೋದು ಮೇಲೆಲ್ಲ ಯಾವ ರೀತಿ ಇದೆ ಅಂತೇಳಿ. ತುಂಬ ಯೂನಿಕ್ ಕೆತ್ತನೆಗಳನ್ನು ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ದೇವಾಲಯದ ಸುತ್ತ ಒಂದು ರೌಂಡ್ ಬರ್ತಾ ಇದ್ದೀನಿ. ಇದು ಇಲ್ಲಿ ನೋಡಿ ಸ್ವಸ್ತಿಕಾಕಾರದ ಒಂದು ಜಾಲ ಇದೆ. ಸೊ ಒಳಗಡೆ ಬೆಳಕು ಬರಲಿ ಅಂತ ಹೇಳಿ ಇದನ್ನು ಮಾಡಿದ್ದಾರೆ. ಇಲ್ಲಿ ನೀವು ಶಿವನ ಕೆತ್ತನೆ ನೋಡ್ಬೋದು. ಕೆಲವೆಲ್ಲ ಬ್ರೇಕ್ ಆಗಿಬಿಟ್ಟಿದೆ. ಬಸವಣ್ಣ ನಂದಿ ಇದೆ. ಮತ್ತು ಇಲ್ಲಿ ಜಾಲಿ ಇರುವಂಥ ಒಂದು ಕಿಟಕಿಯನ್ನು ಮಾಡಿದ್ದಾರೆ. ಸೊ ಒಳಗಡೆ ಬೆಳಕು ಹೋಗೋದಕ್ಕೋಸ್ಕರ. ಹಾಗೆ ಇಲ್ಲಿ ನರಸಿಂಹನ ಒಂದು ಕೆತ್ತನೆಯನ್ನು ನೋಡ್ತಿದ್ದೀರಾ. ಕಲ್ಲನ್ನು ಯಾವ ರೀತಿ ಜೋಡಿಸಿ ಇದನ್ನು ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೀಟ್ ಕಲ್ಲಿನಿಂದ ಮಾಡಿರೋ ಅಂಥದ್ದು ಇವೆಲ್ಲ. ಸೊ ಕೆಲವೆಲ್ಲ ಬ್ರೇಕ್ ಆಗಿದೆ. ತುಂಬ ಯೂನಿಕ್ ಆದ ಡಿಸೈನ್ಸನ್ನು ಇಲ್ಲಿ ಮಾಡಿದ್ದಾರೆ. ಈ ಚಕ್ರ ಎಲ್ಲ ನೀವು ನೋಡ್ಬೋದು. ಇಲ್ಲಿ ಮೂರ್ತಿ ಇತ್ತು ಮುಂಚೆ, ಆ ಮೂರ್ತಿನ ಎತ್ಕೊಂಡು ಹೋಗಿದ್ದಾರೆ. ಇಲ್ಲೂ ಕೂಡ ಮೂರ್ತಿ ಕಾಣೆಯಾಗಿದೆ. ಇಲ್ಲಿ ನೀವು ಒಂದು ಸುಂದರವಾದ ಕೆತ್ತನೆಯನ್ನು ನೋಡ್ಬೋದು. ನರಸಿಂಹನ ಕೆತ್ತನೆ ಇದು. ದೇವರಿಗೆ ಒಳಗಡೆ ಅಭಿಷೇಕ ಮಾಡಿದ ನೀರು ಇಲ್ಲಿ ಆಚೆ ಬರುತ್ತೆ. ಇದಕ್ಕೆ ಒಂದು ಪ್ರಾಣಿ ರೀತಿಯ ಒಂದು ಇದನ್ನು ಕೊಟ್ಟಿದ್ದಾರೆ. ಸೊ ತುಂಬ ಸುಂದರವಾಗಿ ಇವೆಲ್ಲ ಕಾಣಿಸ್ತಿದೆ.
Senior citizens, they want Mahabharata and new married
ತುಂಬ ಸುಂದರವಾಗಿ ಈ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ.
visit here. It was not only temple, education center. Ayodhya city king Dasharatha and wife Kaika.
ನೋಡಿ ಇಲ್ಲೆಲ್ಲ ಯಾವ ರೀತಿ ಇದೆ.
Rama, Sita, Lakshmana here.
ತುಂಬ ಸುಂದರವಾದ ಕೆತ್ತನೆಗಳನ್ನು ಇಲ್ಲಿ ನೀವು ನೋಡ್ಬೋದು.
This is one of the meeting hub. Rama father Dasharatha, he will worry like that. After he dead, he make coronation festival Rama. But second wife Kaika disturbed him.
ನೋಡಿ ಸುತ್ತ ಯಾವ ರೀತಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಅಂತ ಹೇಳಿ.
She took promise from the husband. You make coronation festival. I think like my son Bharat.
so ವೀಕ್ಷಕರೇ, ತುಂಬ ಸುಂದರವಾದ ಕೆತ್ತನೆಗಳನ್ನು ಇಲ್ಲಿ ಮಾಡಿದ್ದಾರೆ. ಇದೆಲ್ಲ ಕಂಪ್ಲೀಟ್ ಕಲ್ಲಿನಿಂದ ನಿರ್ಮಿಸಿದಂಥ ಒಂದು ದೇವಾಲಯ. ಈ ದೇವಾಲಯವನ್ನು ನೀವು Aihole ಯಲ್ಲಿ ನೋಡ್ಬೋದು. ಈ Aihole ಯಲ್ಲಿ ನೀವು 150ಕ್ಕಿಂತ ಜಾಸ್ತಿ ಟೆಂಪಲ್ಗಳನ್ನು ನೋಡ್ಬೋದು. ಕೆಲವೊಂದಿಷ್ಟು ಸರ್ವೈವ್ ಆಗಿದೆ, ಕೆಲವೊಂದಿಷ್ಟು ಮುರಿದೋಗಿದೆ. ಸೊ ಹಿಂದೆ ಈ ಟೆಂಪಲ್ ಯಾವ ರೀತಿ ಇದೆ ಅಂತ ನೀವು ನೋಡಿದ್ರಿ.
ತುಂಬ ಅದ್ಭುತವಾದ ಕೆತ್ತನೆ. ತುಂಬ ಬೇರೆ ಬೇರೆ ಕಡೆಯಿಂದ ಎಲ್ಲ ಇಲ್ಲಿಗೆ ಬರ್ತಾರೆ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ, ನೀವು ನೋಡ್ಬೋದು. ಮೇಲ್ಗಡೆ ಎಲ್ಲ ನೋಡಿ ಯಾವ ರೀತಿ ಕೆತ್ತನೆಯನ್ನು ಮಾಡಿದ್ದಾರೆ. ದೇವರು ಮಾತ್ರ ಮಿಸ್ಸಿಂಗ್ ಆಗಿದೆ. ಸೊ ಇಲ್ಲೆಲ್ಲ ಕೆತ್ತನೆ ಎಷ್ಟೊಂದು ಸುಂದರವಾಗಿ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಟೆಂಪಲ್ ಒಳಗಡೆ ಬಂದ ತಕ್ಷಣ ಫುಲ್ಲು ಕೋಲ್ಡ್ ಆಗುತ್ತೆ. Aihole ಗೆ ನೀವೇನಾದರೂ ಬಂದರೆ ಇಲ್ಲಿ ಹಲವಾರು ದೇವಾಲಯಗಳನ್ನು ವೀಕ್ಷಿಸ್ಬೋದು. ಸೊ ಅದರಲ್ಲಿ ಈ ದೇವಾಲಯ ಕೂಡ ಒಂದು ಮುಖ್ಯವಾದ ದೇವಾಲಯ ಅಂತ ಹೇಳ್ಬೋದು. ಗರ್ಭಗುಡಿಯಲ್ಲಿ ದೇವರು ಕಾಣೆಯಾಗಿದ್ದರೂ ಕೂಡ ತುಂಬ ಅದ್ಭುತವಾದ ಕೆತ್ತನೆಗಳು, ಶಿಲ್ಪಕಲೆಗಳು ಎಲ್ಲವನ್ನು ನೀವು ಇಲ್ಲಿ ನೋಡ್ಬೋದು. ತುಂಬ ಸುಂದರವಾದ ದೇವಾಲಯ. ಈ ದೇವಾಲಯದ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತೆ ಒಂದು Aihole ಯ ಸೀರೀಸ್ನಲ್ಲಿ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.